ಇಲ್ಲಿ ನಾವು ಆ ಫಿಲ್ಮಿಗೆ ಖಂಡಿತವಾಗಿಯೂ ವಿರೋಧ ಇಲ್ಲ. ಆ ಫಿಲ್ಮ್ನಲ್ಲಿ ಬಂದಂತಹ ನೇಮೋತ್ಸವದ ದೃಶ್ಯ ಏನಿದೆ ಅದು ಒಂದು ಕಟ್ಟಾಗಬೇಕಿತ್ತು, ಅದು ಬೇಡ ಇತ್ತು. ಅದರ ಮುಖಾಂತರ ಬೇಡದ ಸಂದೇಶ ಸಮಾಜಕ್ಕೆ ಹೋಗ್ತಾ ಇದೆ, ಅದು ನಿಲ್ಲಬೇಕು ಅನ್ನೋದು ನಮ್ಮ ಉದ್ದೇಶ. ತುಂಬ ಮಂದಿಗಿದೆ ದೈವಾರಾಧನೆಯ ಕೊಡಿಯಡಿಯಲ್ಲಿ ಕೂಡ ಬಹಳಷ್ಟು ತಪ್ಪುಗಳಾಗ್ತಾ ಇದೆ, ಅವುಗಳನ್ನು ಪ್ರಶ್ನಿಸ್ತಾ ಇಲ್ವಾ ಅಂತ ಎಲ್ಲ ಪ್ರಶ್ನೆಗಳನ್ನು ಕೂಡ ನಾವು ಎಲ್ಲರೂ ಹಾಕ್ತಾ ಇದ್ದೇವೆ. ನಮ್ಮ ಮನೆಯಲ್ಲಿ ಅವುಗಳನ್ನು ಸರಿ ಮಾಡಬೇಕಾದದ್ದು ನಾವು.
ಸಿನಿಮಾಗಳಲ್ಲಿ ದೈವಗಳನ್ನು ತೋರಿಸುವುದಕ್ಕೆ ಭಾರೀ ವಿರೋಧ ವ್ಯಕ್ತವಾಗುತ್ತಿದೆ. ಕಾಂತಾರದಲ್ಲಿ ಪಂಜುರ್ಲಿ ದೈವದ ಆರಾಧನೆ ತೋರಿಸಿದ ಬೆನ್ನಲ್ಲೇ ಈಗ ವಿವಿಧ ಸಿನಿಮಾಗಳು ದೈವಾರಾಧನೆಯ ಬೆನ್ನು ಹತ್ತಿವೆ. ಕಾಂತಾರ ಪ್ರೀಕ್ವೆಲ್ಗೂ ಇದರಿಂದ ತೊಡಕಾಗುತ್ತಾ ಎನ್ನುವ ಪ್ರಶ್ನೆ ಮೂಡಿದೆ. ಇನ್ನು ಮಂಗಳೂರು ಮೂಲದ ಕಲಾವಿದರಿಂದಲೇ ನಿರ್ಮಾಣಗೊಂಡಿರುವ ಕನ್ನಡ ಸಿನಿಮಾ ಕಲ್ಜಿಗಾದಲ್ಲಿ ಕೊರಗಜ್ಜನ ಕಾರಣಿಕ ತೋರಿಸಿದ್ದಕ್ಕೆ ವಿರೋಧ ವ್ಯಕ್ತವಾಗಿದೆ. ತುಳುನಾಡು ದೈವಾರಾಧನೆ ಸಂರಕ್ಷಣಾ ವೇದಿಕೆ ಭಾರಿ ವಿರೋಧ ವ್ಯಕ್ತಪಡಿಸುತ್ತಿದೆ. ಸಂಘಟನೆಯ ಪ್ರಮುಖರಾದ ದಿಲ್ರಾಜ್ ಆಳ್ವಾ ಹಾಗೂ ಸಹನಾ ಸೂಡಾ ಮಾತನಾಡಿ, ನಂಬಿಕೆ ಆರಾಧನೆಗಳನ್ನು ಸಾಂಸ್ಕೃತಿಕ ಕಲೆ ಎಂದು ಬಿಂಬಿಸಲಾಗುತ್ತಿದೆ. ದೈವಗಳನ್ನು ಸಾಂಸ್ಕೃತಿಕ ಪ್ರದರ್ಶನ ಮಾಡುವುದನ್ನು ಕಾನೂನಾತ್ಮಕವಾಗಿ ನಿಷೇಧಿಸಬೇಕು. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಗಣೇಶೋತ್ಸವ ಪ್ರದರ್ಶನದಲ್ಲಿ ಪಂಜುರ್ಲಿ ದೈವದ ನರ್ತನಕ್ಕೆ ವಿರೋಧ ವ್ಯಕ್ತವಾಗಿದೆ. 2012ರಲ್ಲಿ ದೈವಗಳ ಆರಾಧನೆಯನ್ನು ಸಾಂಸ್ಕೃತಿಕ ಚಟುವಟಿಕೆಯಾಗಿ ತೋರಿಸುವುದಕ್ಕೆ ನಿಷೇಧಿಸಿ ಸುತ್ತೋಲೆ ಹೊರಡಿಸಲಾಗಿತ್ತು. ಈ ಸುತ್ತೋಲೆ ಮರುಪರಿಶೀಲಿಸಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಟ್ಯಾಬ್ಲೋ, ನಾಟಕ, ಸಿನಿಮಾ, ಛದ್ಮವೇಷಗಳಲ್ಲಿ ದೈವಗಳ ಪ್ರದರ್ಶನ ನಿಲ್ಲಬೇಕು. ಯಕ್ಷಗಾನಗಳಲ್ಲಿ ದೈವಗಳ ವಿಡಂಬನೆ ನಿಲ್ಲಿಸಬೇಕು. ಈಗ ಅಪರೂಪವಾಗಿ ಕಾಣಿಸುವ ದೈವ ನಿಂದನೆ ಪ್ರಕರಣಗಳು ಭವಿಷ್ಯದಲ್ಲಿ ಸಾಮಾನ್ಯವಾಗಬಹುದು. ದೈವ ಸನ್ನಿಧಾನದ ಪಾವಿತ್ರ್ಯತೆಗೆ ಇದರಿಂದ ಧಕ್ಕೆಯಾಗುತ್ತದೆ. ಕಲ್ಜಿಗ ಸಿನಿಮಾದವರು ಆಕ್ಷೇಪಾರ್ಹ ದೃಶ್ಯಗಳಿಗೆ ಕತ್ತರಿ ಹಾಕಿ ಪ್ರದರ್ಶಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ತುಂಬ ಮಂದಿಗೆ ಬಹಳಷ್ಟು ಪ್ರಶ್ನೆಗಳಿದೆ, ಈ ಕಲ್ಜಿಗ ಮೂವಿ ನಿಲ್ಲಿಸಬೇಕಾ ಅಥವಾ ಇದಕ್ಕೆ ಮಾತ್ರ ವಿರೋಧನ ಅಂತ. ಖಂಡಿತ ಅಲ್ಲ. ಬಹಳ ಸಲ ಎಷ್ಟು ಮಂದಿ ಫೇಸ್ಬುಕ್ನಲ್ಲಿ ಈ ದೈವಾರಾಧನೆ ಬಗ್ಗೆ ಟೀಕೆಗಳನ್ನು ಮಾಡಿದ್ದಾರೆ, ಟಿಪ್ಪಣಿಗಳನ್ನು ಮಾಡಿದ್ದಾರೆ, ಅವುಗಳನ್ನೆಲ್ಲ ವಿರೋಧಿಸಿಕೊಂಡೇ ಬಂದಿದೆ ಈ ವೇದಿಕೆ. ಅದರ ಜೊತೆಗೆ ಈಗ ಕಲ್ಜಿಗ ಮೂವಿ ನಿಲ್ಲಬೇಕು ಅನ್ನುವಂಥದ್ದಲ್ಲ. ಈಗ ನಾವು ತುಳುನಾಡಿನವರು, ನಮ್ಮ ಒಬ್ಬ ತುಳುನಾಡಿನ ಹುಡುಗ ಆ ಫಿಲ್ಮ್ಗಳನ್ನು ಮಾಡಿದ್ದಾರೆ, ನಾವು ಅದಕ್ಕೆ ನಿಜವಾಗಿಯೂ ಬೆಂಬಲ ಕೊಡ್ತೇವೆ ಕೂಡ. ಇಲ್ಲಿ ನಾವು ಆ ಫಿಲ್ಮಿಗೆ ಖಂಡಿತವಾಗಿಯೂ ವಿರೋಧ ಇಲ್ಲ. ಆ ಫಿಲ್ಮ್ನಲ್ಲಿ ಬಂದಂತಹ ನೇಮೋತ್ಸವದ ದೃಶ್ಯ ಏನಿದೆ ಅದು ಒಂದು ಕಟ್ಟಾಗಬೇಕಿತ್ತು, ಅದು ಬೇಡ ಇತ್ತು. ಅದರ ಮುಖಾಂತರ ಬೇಡದ ಸಂದೇಶ ಸಮಾಜಕ್ಕೆ ಹೋಗ್ತಾ ಇದೆ, ಅದು ನಿಲ್ಲಬೇಕು ಅನ್ನೋದು ನಮ್ಮ ಉದ್ದೇಶ. ತುಂಬ ಮಂದಿಗಿದೆ ದೈವಾರಾಧನೆಯ ಕೊಡಿಯಡಿಯಲ್ಲಿ ಕೂಡ ಬಹಳಷ್ಟು ತಪ್ಪುಗಳಾಗ್ತಾ ಇದೆ, ಅವುಗಳನ್ನು ಪ್ರಶ್ನಿಸ್ತಾ ಇಲ್ವಾ ಅಂತ ಎಲ್ಲ ಪ್ರಶ್ನೆಗಳನ್ನು ಕೂಡ ನಾವು ಎಲ್ಲರೂ ಹಾಕ್ತಾ ಇದ್ದೇವೆ. ನಮ್ಮ ಮನೆಯಲ್ಲಿ ಅವುಗಳನ್ನು ಸರಿ ಮಾಡಬೇಕಾದದ್ದು ನಾವು. ಪ್ರಶ್ನೆ ಮಾಡೋದಕ್ಕಿಂತ ನಮ್ಮ ಮನೆಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಅದನ್ನು ಸರಿ ಮಾಡ್ಕೊಂಡು ಹೋದರೆ ಇಂತಹ ಅಪಚಾರಗಳು ಆಗದೇ ಇರಲಿ ಅನ್ನೋದು.
ಈಗಾಗಲೇ ಕಲ್ಜಿಗ ಏನು ಚಲನಚಿತ್ರ ಇದೆ, ಆ ಇಡೀ ಮೂವಿಗೆ ನಮ್ಮ ವಿರೋಧ ಇಲ್ಲ. ಅಲ್ಲಿ ಏನು ಒಂದು 10 ನಿಮಿಷದ್ದು ಕೊರಗಜ್ಜನ ಕೋಲದ ಒಂದು ಏನು ಒಂದು ದೃಶ್ಯವನ್ನು ತಾವು ತೋರಿಸಿದ್ದೀರಿ ಅಂತ ತಾವು ನಮ್ಗೆ ತಿಳಿದಿದೆ. ಅದನ್ನು ತಾವು ದಯಮಾಡಿ ಕಟ್ ಮಾಡಿ.